ಅವ್ರು ಕೊಟ್ಟಿದ್ದು ಅದು ಎರಡು ಸಾವಿರ ಅಧಿಕಾರಿಗಳು ಬೇಕಾದಂತವ್ರು ಮುನ್ನೂರ ಎಂಬತ್ತೆರಡು ಅರ್ಜಿಗಳು ಎಂತವ್ರು ಕೊಟ್ಟಾರಂತಂದ್ರೆ ಅವ್ರ ಹಿಂದೆ ಮುಟ್ಟಾರ ಕೊಟ್ಟಾರ. ಅದ್ರ ಜೊತೆ ನಾಲ್ಕು ಐದು ಮನೆಯವರು ಕೋಟ್ಯಾಧೀಶರು ಸಾಕಷ್ಟು ಹಾಕಿದ್ದಾರೆ. ಇದು ದೊಡ್ಡ ಹಗರಣ ಆಗಿರ್ತಕ್ಕಂಥ.
ಆಡಳಿತ ತಗೊಂಡು ಆ ಟ್ರಸ್ಟ್ನವ್ರು ಏನ್ ಮಾಡ್ಕೊಂತ ಬಂದಿದ್ರು ಅಷ್ಟೇ ಮಾಡ್ತೀವಿ ಅಂತ ಹೇಳಿ ನಮ್ಗೆ ಹೇಳಿದ್ರು ಸರ್. ಆಮೇಲೆ ಏನ್ ಮಾಡಿದ್ರು ಅಂದ್ರೆ ಸರ್, ಜಾತ್ರೆ ಎಲ್ಲ ಅವರ ಮಾಡ್ಕೊಂಡ್ರಿ. ದೇವಸ್ಥಾನ ಅರ್ಚಕರಿಗೆ ಯಾವಾಗ ಅನ್ಯಾಯ ಮಾಡಿದ್ರು. ಆ ಅದನ್ನ ಮುಗಿದ್ಮೇಲೆ.
ಹೇಳಿ ಸರ್.
ಸರ್ ನಮಸ್ಕಾರ, ನಾವು ಹುಕ್ಕೇರಿ ತಾಲೂಕಾ ಶ್ರೀ ಮಲ್ಲಿಕಾರ್ಜುನ್ ದೇವಸ್ಥಾನ ಅಮ್ಮನಿಗೆ ಅರ್ಚಕರು ಸರ್. ನಾವು ಮೂಲತಃ ಏಳ್ನೂರು ವರ್ಷ ಇತಿಹಾಸ ಇರುವಂತ ದೇವಸ್ಥಾನದ ಆ ದೇವಸ್ಥಾನಕ್ಕೆ ನಾವು ಅರ್ಚನೆನ ಅವತ್ತಿಂದ ಸೇವೆ ಸಲ್ಲಿಸ್ತಾ ಬಂದಿದ್ದೀವಿ ಸರ್. ನಮ್ಗ ದೇವಸ್ಥಾನ ಬಿಟ್ರ ಬೇರೆ ಯಾವ್ದು ನಮ್ಗೆ ಇದನ್ನಿಲ್ಲ, ಎದ್ರ ಮೇಲೆ ನಾವು ಡಿಪೆಂಡ್ ಇಲ್ಲ, ದೇವಸ್ಥಾನ ಮೇಲೆ ನಾವು ಡಿಪೆಂಡ್ ಇದೇವೆ ಸರ್. ನಮ್ದು ಟೋಟಲ್ ಆಗಿ ನಾಲ್ಕುನೂರು ಜನ ಫ್ಯಾಮಿಲಿ ಇದೆ ಸರ್. ಹದಿನಾರು ವರ್ಷಕ್ಕೆ, ಎಂಟು ವರ್ಷಕ್ಕೆ, ಹನ್ನೆರಡು ವರ್ಷಕ್ಕೊಮ್ಮೆ ನಾವು ಪೂಜೆ ಬರ್ತಾವ ಸರ್. ಅಲ್ಲಿ ಅಲ್ಲಿ ಬಂದಂತ ತಟ್ಟೆ ಕಾಸಾಗಿರ್ಬೋದು, ಯಾರ ಭಕ್ತರು ಕೊಟ್ಟಂತ ಏನೋ ಒಂದು ಕೊಟ್ಟದ್ರ ಮೇಲೆ ನಾವು ಉಪಜೀವನ ಮಾಡ್ಕೊಂತ ಇಲ್ಲಿವರೆಗೂ ಬಂದೇವ್ ಸರ್. ಈಗ ಏನಾಗಿದೆ ಸರ್, ಅದೇನೋ ಒಂದ್ ಅವ್ರವ್ರ ಇದನ್ನಾಗಿ ತಹಶೀಲ್ದಾರ್ ಆಡಳಿತ ಜಾರಿಗೆ ಆಗೈತೆ ಸರ್. ತಹಶೀಲ್ದಾರ್ ಆಡಳಿತ ಜಾರಿಗೆ ಆದ್ರ ಅವಾಗ ಅದು ಆಡಳಿತ ಜಾರಿಗೆ ಆದಂತ ಸಮಯದಲ್ಲಿ ಜನವರಿ ಒಂಬತ್ತನೇ ತಾರೀಕು ಮೇಡಮ್ ಅವ್ರು ಏನ್ ಹೇಳಿದ್ರು ಅಂದ್ರೆ, ತಹಶೀಲ್ದಾರ್ ಅವರು ನಮ್ಗೆ ನೋಡ್ರಿ, ಟ್ರಸ್ಟ್ ನವ್ರು ಏನ್ ಮಾಡ್ಕೊಂತ ಬಂದಿದ್ರು ಅದನ್ನಷ್ಟ ನಾವು ಮಾಡ್ತೀವಿ, ನಿಮ್ಮ ಹಕ್ಕದಕ್ಕಿಗೆ ನಾವು ಏನೋ ಕೈ ಹಚ್ಚೋದಿಲ್ಲ ಅಂತೇಳಿ ನಾವು ಅವ್ರು ನಮಗ್ ಭರವಸೆ ಕೊಟ್ಟಿದ್ರು ಸರ್. ಅವಾಗ ನಾವು ಲೆಟರ್ ಮುಖಾಂತರ ಕೊಡ್ರಿ ಅಂದ್ರೆ ಆಗಲ್ಲ ಅಂದ್ರಿ. ಅದೇ ಪ್ರಕಾರ ನಾವು ಜನವರಿ ಹದಿಮೂರು ತಾರೀಕಿಗೆ ಅವ್ರಿಗೊಂದು ಮನವಿ ಕೊಟ್ಟಿರಿ. ಏನಂತ ಮನವಿ ಕೊಟ್ಟಿವಿ ಅಂದ್ರೆ, ನಮ್ಮ ಹಕ್ಕದಕ್ಕಿಗೆ ನೀವು ಏನೋ ತೊಂದರೆ ಮಾಡಲ್ಲ ಅಂದ್ರ ನಾವು ನಿಮ್ಗ ಸಹಾಯ ಮಾಡ್ತೀವಿ ಅಂತ ಮನವಿ ಕೊಟ್ಟಿರಿ. ಅದಕ್ಕೆ ಅವರು ನಮಗ ಓಕೆ ಅಂತ ಹೇಳಿದ್ರಿ. ಅದೇ ಪ್ರಕಾರವಾಗಿ ಜನವರಿ ಒಳಗ ಜಾತ್ರೆ ಮುಗಿತ್ ಸರ್. ಜಾತ್ರೆ ಮುಗಿದ್ಮೇಲೆ ಅಲ್ಲಿಂದ ಇಲ್ಲಿವರೆಗೂ ಸುಮ್ಮಿದ್ರು ಸರ್. ಈಗ ಶ್ರಾವಣ ಮಾಸ ಬಂದಿತ್ತು ಸರ್. ಶ್ರಾವಣ ಮಾಸದಾಗ ನಾವು ಗೌರ್ಮೆಂಟ್ ಇನ್ಕಮ್ ತೋರ್ಸ್ಬೇಕಾಗ್ತೈತಿ, ನೀವು ಅರ್ಚಕರ ಇಲಾಖೆಗೆ ಇಟ್ ದುಡ್ಡು ಕಟ್ಬೇಕಂತೇಳಿ ನಮಗ ಆದೇಶ ಹೊರಡಿಸಿ ಸರ್. ಆ ಮ್ಯಾಗಿಂದ ನಮಗ ಆದೇಶ ಬಂದೈತಿ ಅಂತೇಳಿ ಇದನ್ ಮಾಡಿದ್ವಿ ಸರ್. ನಾವೇನಂತೇವಿ, ಏನ ಆದೇಶ ಬರಲ್ಲ ಸರ್, ಇವಾಗ ಟೋಟಲ್ ಆಗಿ ಎಲ್ಲಾನು ಅವರೇ ತಗೊಳ್ಳಿ ಸರ್, ಗೌರ್ಮೆಂಟ್ ದವ್ರ, ನಮ್ದೇನ್ ತೊಂದ್ರೆ ಇಲ್ಲ. ನಮ್ಗೆ ಏನ ಇದ್ರು ಆದೇಶ ಮುಖಾಂತರ, ಬಾಯಿ ಮಾತ್ಲೇ ಬ್ಯಾಡ್ರಿ, ನಮಗ್ ಏನ ಇದ್ರು ಬಿ ಲೆಟರ್ ಮುಖಾಂತರ ಡಿ ಸಿ ಸರ್ ಆದೇಶ ಮಾಡ್ಯಾರ್ರಿ, ನಮಗ್ ಲೆಟರ್ ಕೊಟ್ರಿ.
ಈಗೇನಲ್ಲಿ ಬೀಗ ಬೀಗ ಹಾಕಿದಾರೋ
ಅಲ್ಲೊಂದು ಪಲ್ಲಕ್ಕಿ ನಮ್ದೊಂದು ದೇವಸ್ಥಾನ ಐತಿ ಸರ್. ಆ ದೇವಸ್ಥಾನ ತಲ ತಲಾಂತರದಿಂದ ನಾವು ಸೇವೆ ಮಾಡ್ಕೊಂತ ಬಂದೇವ್ರಿ. ಅದನ್ನ ಬೀಗ ಹೊಡೆದು ಆಮೇಲೆ ಅದ ನಮ್ದು ದೇವಸ್ಥಾನದ ಆಭರಣ ಗಿಭರಣ ಎಲ್ಲ ಒಳಗಿರ್ತಾವ, ಅವನು ತಕೊಂಡ ಪಲ್ಲಕ್ಕಿ ತಗೊಂಡ್ ಬಂದಾರ ತಗೊಂಡ್ ಬಂದಾರ ಎಲ್ಲಿ ಸರ್ ತಗೊಂಡ್ ಬಂದಾರ, ಅವ್ರು ನಮ್ಮವ್ರ ಅದಾರ, ತಗೊಂಡ್ ಬರ್ಲಿ. ನಾವ್ ಇನ್ನು ಮುಂದ ನಮಗ್ ನ್ಯಾಯ ದೊರಕಿಸಿ ಕೊಡ್ರಿ, ನಾವ್ ಯಾವ ಸೇವೆನೂ ನಿಲ್ಸಂಗಿಲ್ಲ. ಇಷ್ಟ ನಮ್ಮ ಮನವಿ ಸರ್.
ನಿಮ್ಮ ಹೆಸರು?
ಚಂದ್ರಯ್ಯ ಪೂಜಾರಿ ರೀ.
ಕೊಡ್ತೇವೆ ಕೊಡ್ತೇವೆ.